ಶ್ರೀ ವಾಸವಿ ಕನ್ಯಕಾ ದೇವಿ ಪುರಾಣ ತೃತೀಯಾಧ್ಯಾಯ. ಈ ಅಧ್ಯಾಯದಲ್ಲಿ ಆದಿಶೇಷನು ಧರ್ಮನಂದನನಿಗೆ ಸೃಷ್ಟಿಕ್ರಮವನ್ನು, ವರ್ಣೋತ್ಪತ್ತಿಯನ್ನು ಕುರಿತು ನೀಡಿದ ವಿವರಣೆ ಇದೆ. ಧರ್ಮನಂದನನಿಗೆ ಆದಿಪರಾಶಕ್ತಿಯ ತತ್ವವನ್ನು ಕುರಿತು ತಿಳಿಸಿದ ಭಗವಾನ್ ಆದಿಶೇಷನು ಅವನಿಗೆ ಮತ್ತೆ ಈ ವಿಧವಾಗಿ ಹೇಳ್ತೊಡಗ್ತಾನೆ. ಓ ಧರ್ಮನಂದನ, ಪರಾಶಕ್ತಿಯ ಸತ್ಯ ತತ್ವವನ್ನು ಕೇಳಿ ಧನ್ಯನಾದೆ. ಇನ್ನು ಸೃಷ್ಟಿಕ್ರಮವನ್ನು ಕುರಿತು ಈಗ ಹೇಳುವೆನು, ಸಾವಧಾನದಿಂದ ಶ್ರವಣ ಮಾಡುವತ್ಸ ಅಂತ. ಆಗ ಸೃಷ್ಟಿಗಿಂತ ಮೊದಲು ಆತ್ಮಸ್ವರೂಪಿಣಿಯಾದ ದೇವಿಯೇ ಇದ್ದಳು. ಆತ್ಮಕ್ಕಿಂತ ಬೇರಾದ ಮತ್ತಾವುದೂ ಇರಲಿಲ್ಲ. ಆ ಆತ್ಮರೂಪನೇ ಪರಮಾತ್ಮ, ಅದೇ ಚಿತ್ ಎಂದು, ಸಂವಿತ್ ಎಂದು, ಪರಬ್ರಹ್ಮ ಎಂದು ಹಲವು ವಿಧಾನಗಳಿಂದ ಹೇಳಲ್ಪಟ್ಟಿದೆ. ಆ ಆತ್ಮವು ಮಾತು ಮನಸ್ಸುಗಳಿಗೆ ಎಟುಕೋದಲ್ಲ, ಕೇವಲ ಶ್ರುತಿ ಪ್ರಾಮಾಣ್ಯದಿಂದಲೇ ತಿಳಿಯುವಂತಹದ್ದು. ಅದರೊಡನೆ ಹೋಲಿಸಬಹುದಾದ ಎರಡನೆಯ ವಸ್ತುವು ಜಗತ್ತಿನಲ್ಲಿಲ್ಲ. ಇರುವಿಕೆ, ಹುಟ್ಟುವಿಕೆ, ಬೆಳೆಯುವಿಕೆ, ಬದಲಾಯಿಸುವಿಕೆ, ಕ್ಷಮಿಸುವಿಕೆ, ನಶಿಸುವಿಕೆ ಎಂಬ ಷಡ್ವಿಕಾರಗಳಿಲ್ಲದಿರುವುದು ಆತ್ಮ. ಅದನ್ನೇ ಸಮಸ್ತ ವೇದಶಾಸ್ತ್ರಗಳು ಅವಾಕ್ಯಕೃತವೆಂದು, ಅವ್ಯಕ್ತವೆಂದು, ಸಮಸ್ತ ಕಾರಣಗಳಿಗೆ ಕಾರಣ ಅಂತ, ಆದಿತತ್ವವೆಂದು, ಸಚ್ಚಿದಾನಂದ ರೂಪ ಅಂತ ತಿಳಿಸಿಕೊಟ್ಟಿವೆ. ಆದಿಪರಾಶಕ್ತಿಯಾದ ನಿರ್ಗುಣ ರೂಪವೆಂದು ತಿಳಿಯಲಾಗಿರುವುದು. ಶುದ್ಧ ಚೈತನ್ಯವಾದ ಆ ದೇವಿಯು ಮಾಯೆಯ ಒಂದಾಗುವಿಕೆಯಿಂದ ಸೃಷ್ಟಿಗೆ ನಿಮಿತ್ತ ಕಾರಣಲಾಗಿದ್ದಾಳೆ. ಹೀಗೆ ಮಾಯಾಸಹಿತವಾದ ಪರಾಶಕ್ತಿಯ ಸಗುಣ ರೂಪಿಯಾಗಿ ವಿರಾಜಿಸುತ್ತಾಳೆ ಅಂತ ತಿಳಿಸಲಾಗುವುದು. ಸಮಸ್ತ ಪ್ರಾಣಿಗಳ ಕರ್ಮಗಳೆಲ್ಲ ಬೀಜ ರೂಪದಲ್ಲಿ ಎಲ್ಲಿರುವವೋ, ಇಚ್ಛೆ, ಜ್ಞಾನ, ಕ್ರಿಯೆಗಳಿಗೆ ಯಾವುದು ಆಧಾರವಾಗುವುದೋ ಆ ಸರ್ವಸಾಕ್ಷಿಯಾದ ಆದಿತತ್ವವಾದ ಅಂದರೆ ಸಗುಣ ಪರಾಶಕ್ತಿಯಿಂದ ಶಬ್ದಗಳು, ಆಕಾಶವು ಉದಯಿಸುತ್ತೆ. ಆ ಆಕಾಶದಿಂದ ಸ್ವರ್ಣಗುಣದ ವಾಯುವು ಜನಿಸಿತು. ಆ ವಾಯುವಿನಿಂದ ರೂಪಗುಣಾತ್ಮಕವಾದ ತೇಜಸ್ಸು ಅಂದರೆ ಅಗ್ನಿ ಪ್ರವಿಸಿತು ಪ್ರಭವಿಸಿತು. ಆ ತೇಜಸ್ಸಿನಿಂದ ರಸಗುಣದ ಜಲವು ಉದಯಿಸಿತು. ಆನಂತರ ಆ ಜಲದಿಂದ ಗಂಧಗುಣಾತ್ಮಕವಾದ ಪೃಥ್ವಿಯು ಜನಿಸಿತು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಸೂಕ್ಷ್ಮಭೂತಗಳು ಪಂಚ ತನ್ಮಾ ತನ್ಮಾತ್ರೆಗಳೆಂದು ಕರೆಯಲ್ಪಡ್ತವೆ. ಆ ಸೂಕ್ಷ್ಮಭೂತಗಳಾದ ತನ್ಮಾತ್ರೆಗಳಿಂದ ಏರ್ಪಟ್ಟ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಎನ್ನುವಂತಹ ಪಂಚಭೂತಗಳ ಕಾರ್ಯವಾಗಿ ಈ ಅನಂತ ವಿಶ್ವವು ಮೈತಳೆದಿದೆ. ಅನಂತವಾದ ಈ ವಿರಾಟ್ ವಿಶ್ವವೇ ಪರಬ್ರಹ್ಮಶಕ್ತಿಯಾದ ದೇವಿಗೆ ಸ್ಥೂಲ ದೇಹವಾಯಿತು.
ಈ ವಿರಾಟ್ ರೂಪವನ್ನೇ ವಿರಾಟ್ ಬ್ರಹ್ಮ ಅಂತ, ವಿರಾಟ್ ಪುರುಷನು ಅಂತ ವೇದಾಂತಿಗಳು ಹೇಳ್ತಾ ಇರೋದು. ಈ ವಿರಾಟ್ ಪುರುಷನ ದೇಹದ ಸರ್ವಾಂಗಗಳಾದ ಜಡಚೇತನಮಯವಾದ ಸಮಸ್ತ ಜಗತ್ತುಗಳು ಪ್ರಭವಿಸಿದವು. ಈ ವಿಶ್ವರೂಪಿಯ ಮನಸ್ಸಿನಿಂದ ಚಂದ್ರನು, ನೇತ್ರಗಳಿಂದ ಸೂರ್ಯನು, ನಾಭಿಯಿಂದ ಅಂತರಿಕ್ಷವು, ಶಿರಸ್ಸಿನಿಂದ ಆಕಾಶವು, ಪಾದಗಳಿಂದ ಭೂಮಿಯು, ಕರ್ಣಗಳಿಂದ ದಿಕ್ಕುಗಳು ಉಂಟಾದವು ಅಂತ. ಭೂತರಾಶಿಗಳು ಒಡಗೂಡಿದ ಈ ವಿಶ್ವವೆಲ್ಲ ದೇವಿಯ ಸ್ಥೂಲ ರೂಪವಾದ ವಿರಾಟ್ ಪುರುಷನಲ್ಲಿ ಒಂದು ಪಾದವಾಗಿದೆ ಅಂತ. ಮಿಕ್ಕ ಮೂರು ಪಾದಗಳು ಭಾಗವು ಅಮೃತ ಸ್ವರೂಪವಾದ ಸ್ವಯಂ ಜ್ಯೋತಿಯಾಗಿ ಬೆಳಗುತ್ತಿದೆ ಅಂತ ವೇದಗಳು ಅಭಿವರ್ಣಿಸಿವೆ. ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಂಬ ಕಾರ್ಯಗಳನ್ನು ನಿರ್ವಹಿಸುವುದಕ್ಕಾಗಿ ಚತುರ್ಮುಖ ಬ್ರಹ್ಮ, ಮಹಾವಿಷ್ಣು, ಈಶ್ವರ ಎಂಬ ತ್ರಿಮೂರ್ತಿಗಳನ್ನು ಪರಾಶಕ್ತಿಯು ಸೃಜಿಸಿದ್ಲು. ಈ ಆ ಚತುರ್ಮುಖ ಬ್ರಹ್ಮನ ಮನಸ್ಸಿನಿಂದ ಅಪಾರಾರ್ಕನು, ಪ್ರಾಣವಾಯುವಿನಿಂದ ಪ್ರಜಾಪತಿಯು, ಅಪಾನವಾಯುವಿನಿಂದ ಕ್ರತುವು, ವ್ಯಾನವಾಯುವಿನಿಂದ ಪ ಪುಲಹನು, ಉದಾವಾ ಉದಾನವಾಯುವಿನಿಂದ ಪುಲಸ್ತ್ಯನು, ಸಮಾನವಾಯುವಿನಿಂದ ವಸಿಷ್ಠನು ಉದ್ಭವಿಸಿದರು. ಆ ಬ್ರಹ್ಮನ ಎಡಭಾಗದಿಂದ ಸ್ತ್ರೀಯರು, ಬಲಭಾಗದಿಂದ ಪುರುಷರು ಆವಿರ್ಭವಿಸಿದ್ರು. ಅವರೆಲ್ಲರೂ ಬ್ರಹ್ಮನ ಆಜ್ಞೆಯಿಂದ ಕರ್ಮಭೂಮಿಯಾದ ಭೂಲೋಕವನ್ನು ಸೇರಿದರು. ಲೋಕಪಿತನ ಮಹಾನಾದ ಆ ಬ್ರಹ್ಮನು ಸಕಲ ಪ್ರಾಣಿಗಳಿಗೆ ಅವರವರಿಗೆ ಯೋಗ್ಯವಾದ, ಅವರವರಿಗೆ ಉಚಿತವಾದ ಜೀವನಾಧಾರಗಳನ್ನು, ನಿಯಮಗಳನ್ನು, ನಾನಾ ವಿಧ ದೇಶಗಳನ್ನು ಕಲ್ಪಿಸಿದನು. ಆನಂತರ ಬ್ರಹ್ಮನು ತನ್ನ ಅವಯವ ಭೇದಗಳಿಂದ ಜನ್ಮಿಸಿದ ಮನವೋತ್ತಮರಾದ ಋಷಿಗಳಿಗೆ ಋಗ್ಯಜುಸ್ಸಮಾರ್ಥ ಸಮಾಥವರ್ಣಗಳೆಂಬ ನಾಲ್ಕು ವೇದಗಳನ್ನು ಪ್ರಸಾದಿಸಿದನು. ಪ್ರಳಯ ಪೂರ್ವದ ಜನ್ಮಗಳ ಸಂಸ್ಕಾರ ಬಲದಿಂದ ಮ ಮನನಶೀಲರಾದ ಆ ಮಹರ್ಷಿಗಳು ಮಾನವ ಸಮಾಜಕ್ಕೆ ಪ್ರಾಥಮಿಕ ಅಗತ್ಯಗಳಾದ ಆಹಾರ ಪದಾರ್ಥಗಳನ್ನು, ಉದಾತ್ತ ವಿಧಾನಗಳನ್ನು ಹೊಂದುವುದಕ್ಕೆ ಅನುವಾದ ವ್ಯವಸಾಯ, ಪಶುಪಾಲನೆ, ವಸ್ತುಗಳ ವಿನಿಮಯ ರೂಪವಾದ ವಾಣಿಜ್ಯಗಳನ್ನು, ವೈದಿಕ ಕರ್ಮಗಳನ್ನು ಕೈಗೊಂಡು ಕಂಡುಕೊಂಡು ಋಗ್ವೇದದ ಮುಖೇನ ಅಂದಿನ ಸಮಾಜಕ್ಕೆ ಪ್ರತಿಬೋಧಿಸಿದರು. ಆ ಕರ್ಮಗಳಲ್ಲಿ ಪ್ರವೇಶಿಸಿದವರು ವಿಷಗುಣಗಳೆಂದು ಕರೆಯಲ್ಪಟ್ಟರು. ತದನಂತರ ಆ ವಿಷಗಣಗಳವರೇ ವೈಶ್ಯವರ್ಣದವರಾಗಿ ರೂಪ ತಾಳಿದರು. ಆನಂತರ ದೇಶವನ್ನು ಧರ್ಮ ಕರ್ಮೋಪಕಾಯ ಧರ್ಮ ಕರ್ಮೋಪಾಯಗಳನ್ನು ಮಹರ್ಷಿಗಳು ದರ್ಶಿಸಿ ಯಜುರ್ವೇದಾದಿಗಳ ಮೂಲಕ ಸಮಾಜಕ್ಕೆ ಬೋಧಿಸಿದರು. ಆ ವೈದಿಕ ಕರ್ಮಗಳಲ್ಲಿ ಪ್ರವೇಶಿಸಿದವರು ರಾಜನ್ಯಗಣಗಳಾಗಿ ಕರೆಯಲ್ಪಟ್ಟು ಅನಂತರ ಕ್ಷತ್ರಿಯ ವರ್ಣದವರಾಗಿ ರೂಪ ಹೊಂದಿದ್ರು. ಸಮೃದ್ಧವಾದ ಸಂಪತ್ತುಗಳು, ಸಮರ್ಥವಾದ ರಕ್ಷಣೆ, ಏರ್ಪಟ್ಟ ಬಳಿಕ ಆನಂದಾನ್ವೇಷಣೆ ಮಾಡಿದ ಮಹರ್ಷಿಗಳು ಸಾಮವೇದ ಮುಖೇನ ಸಮಾಜಕ್ಕೆ ಬ್ರಹ್ಮನ ಬ್ರಹ್ಮಾನಂದ ಸಹೋದರಾನಂದ ದಾಯಕವಾದ ಕಲೆಗಳನ್ನು ಏರ್ಪಟ್ಟು ಬಳಿಕ ಆನಂದೇ ಆನಂದಾನ್ವೇಷಣೆ ಮಾಡಿದ ಮಹರ್ಷಿಗಳು ಸಾಮವೇದದ ಮುಖೇನ ಸಮಾಜಕ್ಕೆ ಬ್ರಹ್ಮಾನಂದ ಸಹೋದರಾನಂದ ದಾಯಕವಾದ ಕಲೆಗಳನ್ನು, ಬ್ರಹ್ಮಾನಂದ ಸಾಧಕವಾದ ಜ್ಞಾನವನ್ನು ಕಂಡುಕೊಂಡರು, ಅವುಗಳನ್ನು ಬೋಧಿಸಿದರು. ಆ ಕರ್ಮಗಳಲ್ಲಿ ಪ್ರವೇಶಿಸುವ ಯೋಗ್ಯತೆಯುಳ್ಳವರು ವೇದಾಧ್ಯಾಪನೆ, ಯಜನಾದಿ ವೃತ್ತಿಗಳಲ್ಲಿ ಪ್ರವೇಶಿಸಿ ವಿಪ್ರಗಣಗಳಾಗಿ ಕರೆಯಲ್ಪಟ್ಟು ಆ ಬಳಿಕ ಬ್ರಾಹ್ಮಣ ವರ್ಣದವರಾಗಿ ರೂಪುಗೊಂಡರು. ಹೀಗೆ ಪ್ರಥಮ ವೇದ ಋಗ್ವೇದದಿಂದ ವೈಶ್ಯವರ್ಣವು, ಎರಡನೆಯ ವೇದವಾದ ಯಜುರ್ವೇದದಿಂದ ಕ್ಷತ್ರಿಯ ವರ್ಣವು, ಮೂರನೆಯ ವೇದವಾದ ಸಾಮವೇದದಿಂದ ಬ್ರಾಹ್ಮಣ ವರ್ಣವು, ನಾಲ್ಕನೆಯದಾದ ಅಥರ್ವಣ ವೇದದಿಂದ ಶೂದ್ರವರ್ಣವು ಏರ್ಪಟ್ಟವು. ಆದ್ದರಿಂದಲೇ ಶ್ರುತಿಯು ಋಗ್ಭ್ಯೋ ಜಾತಂ ವೈಶ್ಯರ್ಣಮಾಹುಂ ಯಜುರ್ವೇದಂ ಕ್ಷತ್ರಿಯಸ್ಯಾಹುರ್ಯೋನಿಂ ಸಾಮವೇದೋ ಬ್ರಾಹ್ಮಣಾನಾಂ ಪ್ರಸೂತಿಃ ಪೂರ್ವೇ ಪೂರ್ವೇಭ್ಯೋ ವಚ ಏತದೂಚುಃ ಎಂದು ತಿಳಿಸಲ್ಪಟ್ಟಿದೆ. ಹೀಗೆ ವೇದಗಳು ತಿಳಿಸಿದ ಕರ್ಮಗಳಲ್ಲಿ ಪ್ರವೇಶಿಸಿದವರಿಗೆ ವಿರಾಟ್ ವಿಶ್ವ ಮಾನವ ಸಂಘ ಸ್ವರೂಪ ಬ್ರಹ್ಮನಿಗೆ ಬ್ರಾಹ್ಮಣರು ಮುಖವಾಗಿಯೂ, ಕ್ಷತ್ರಿಯರು ಬಾಹುಗಳಾಗಿಯೂ, ವೈಶ್ಯರು ತೊಡೆಗಳಾಗಿಯೂ, ಶೂದ್ರರು ಪಾದಗಳಾಗಿಯೂ ರೂಪುಗೊಂಡರು. ಈ ವಿಷಯವೇ ಋಗ್ವೇದ ಯಜುರ್ವೇದಗಳಲ್ಲಿ ಬ್ರಾಹ್ಮಣೋಶ್ಚ ಮುಖಮಾಸೀತ್ ಬಾಹುರಾಜನ್ಯಕೃತಃ ಉರು ತಸ್ಯ ಯದ್ವೈಶ್ಯಃ ಪದ್ಭಾಗ್ವೋ ಶೂದ್ರೋ ಅಜಾಯತ ಅಂತ ಅಲಂಕಾರಿಕವಾಗಿ ಹೇಳಲ್ಪಟ್ಟಿದೆ. ಬ್ರಹ್ಮನು ಅಂಗಿರಸನನ್ನ ದೇವಬ್ರಾಹ್ಮಣ ಋಷಿಗಳಿಗೆ ಸಕಲ ಕರ್ಮಗಳ ವಿಷಯವಾಗಿ ನಿಯಮಾನುಕ್ರಮವನ್ನಾಗಿ, ವಸಿಷ್ಠನನ್ನ ಕ್ಷತ್ರಿಯರಿಗೆ ನಿಯಮ ನಿಯಾಮಕನನ್ನಾಗಿ, ಅಪರಾರ್ಕವನನ್ನು ವೈಶ್ಯರಿಗೆ ಶಿಕ್ಷಕನನ್ನಾಗಿ ನಿಯಮಿಸಿದನು. ಭೂಮಿಯಲ್ಲಿ ಅಂಗೀರಸ ಮಹರ್ಷಿಗಳು ಬ್ರಾಹ್ಮಣರಿಗೆ ವೇದವಿಹಿತ ಕರ್ಮಗಳನ್ನು, ಶ್ರೌತ್ರ ಸ್ಮಾರ್ತ ಕರ್ಮಗಳನ್ನು, ಬಹುವಿಧ ಯಜ್ಞಗಳನ್ನು ಚೆನ್ನಾಗಿ ಅರುಹಿದರು. ಬ್ರಹ್ಮರ್ಷಿ ವಸಿಷ್ಠರು ರಾಜ ಪ್ರಜಾ ಧರ್ಮಗಳನ್ನು, ಪ್ರಜಾಪಾರಿ ಪ್ರಜಾ ಪರಿಪಾಲನಾ ಪದ್ಧತಿಗಳನ್ನು, ರಕ್ಷಣಾ ವಿಧಾನಗಳನ್ನು ಕ್ಷತ್ರಿಯರಿಗೆ ಸಮುಚಿತವಾಗಿ ಬೋಧಿಸಿದರು. ಅಪರಾರ್ಕ ಮಹರ್ಷಿಗಳು ಸಕಲ ವಸ್ತುಗಳ ಪರಿಜ್ಞಾನವನ್ನು, ಕ್ರಯ ವಿಕ್ರಯಗಳಲ್ಲಿ ಕುಶಲತೆಯನ್ನು, ಧರ್ಮಾಧರ್ಮ ವಿಚಕ್ಷಣತೆಯನ್ನು, ಯಜ್ಞಾಚರಣೆಯನ್ನು, ದ್ವಿಜಾನುಸರಣೆಯನ್ನು, ಸತ್ಯವ್ರತಾದಿಗಳನ್ನು ವೈಶ್ಯರಿಗೆ ಬೋಧಿಸಿದ್ರು. ಅವರೆಲ್ಲರೂ ತಮ್ಮ ಗುರುಗಳು ಉಪದೇಶಿಸಿದ ವಿಧಾನವನ್ನು ಅನುಸರಿಸಿದ್ರು.
ವಿಧ್ಯುಕ್ತ ಕರ್ಮಗಳನ್ನು ಆಚರಿಸಿ ಪ್ರಸಿದ್ಧರಾದರು. ಶೂದ್ರರು ಸಮಾಜಕ್ಕೆ ಅಧಿಕವಾದ ಶುಶ್ರೂಷೆಯನ್ನು ಮಾಡ್ತಾ ಕಾಂಡಪುಷ್ಟರೆಂದು ಕರೆಯಲ್ಪಡುತ್ತಾ ಪ್ರತಿಷ್ಠೆ ಹೊಂದಿದ್ರು. ಬ್ರಹ್ಮಪುತ್ರರಾದ ಅಂಗೀರಸು, ವಸಿಷ್ಠ, ಅಪರಾರ್ಕ ಮೊದಲಾದ ಮಹರ್ಷಿಗಳು ಚತುರ್ವರ್ಣದವರಿಗೆ ಗೋತ್ರ ಪ್ರವರಗಳನ್ನು ನಿರ್ಮಿಸಿ ಗೃಹ್ಯ ಸೂ ಸೂತ್ರೋಕ್ತ ವಿಧಾನಗಳಿಂದ ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಸಿ ಅವರಿಂದ ಷಡಂಗಯುಕ್ತವಾದ ಮತ್ತು ಲಕ್ಷಣ ಲಕ್ಷ್ಮ ಲಕ್ಷಣಯುಕ್ತವಾದ ವೇದಗಳ ಅಧ್ಯಯನವನ್ನು ಮಾಡಿಸಿದ್ರು. ಅವರವರ ಗುಣಕರ್ಮ ಸ್ವಭಾವಗಳನ್ನು ಅನುಸರಿಸಿ ಗೋತ್ರ ಪ್ರವರಾದಿ ಭೇದಗಳನ್ನೆಣಿಸದ ಸ್ತ್ರೀ ಪುರುಷರಿಗೆ ವಿವಾಹ ಕ್ರತುಗಳನ್ನು ಮಾಡಿಸಿದ್ರು. ವೈಶ್ಯವರ್ಣಕ್ಕೆ ನಿಯಮಾನುಕನಾದ ಅಪರಾರ್ಕ ಮಹರ್ಷಿ ವೈಶ್ಯರನ್ನು ನೋಡಿ, ಶಿಷ್ಯರೇ, ಇನ್ನು ನೀವು ಇನ್ನು ಮುಂದೆ ಋಷಿಗಳನ್ನು, ಪಿತೃಗಳನ್ನು, ದೇವತೆಗಳನ್ನು ಸಂತೃಪ್ತರನ್ನಾಗಿಸುತ್ತಾ ಋಷಿ ಪಿತೃ ದೇವ ಋಣಗಳನ್ನು ತೀರಿಸಿ ಋಣಮುಕ್ತರಾಗ್ರಿ. ಪರಿಶುದ್ಧವಾದ ಗೋರಕ್ಷಣೆ, ಸತ್ಯ ನೀತಿಯುತವಾದ ವ್ಯಾಪಾರ, ನ್ಯಾಯಬದ್ಧವಾದ ಲೇವಾದೇವಿ, ಸಮುಚಿತವಾದಂತಹ ಕೃಷಿ, ನವರತ್ನಗಳ ಇವುಗಳನ್ನೆಲ್ಲ ಬ್ರಹ್ಮದೇವನು ವೈಶ್ಯರಿಗೆ ಕೃಷಿ, ವಾಣಿಜ್ಯ, ಪರಿ ಪರಿ ಪಶುಪಾಲನೆಗಳು ವೈಶ್ಯ ಧರ್ಮಗಳೆಂದು ಬೋಧಿಸಿದ. ಕ್ರಯ ವಿಕ್ರಯ ವಾಣಿಜ್ಯ ಮೊದಲಾದ ಲೌಕಿಕ ಕರ್ಮಗಳನ್ನು, ದಾನ ಯಜ್ಞಾದ್ಯಾದಿಗಳನ್ನು, ಪರಲೌಕಿಕ ಕರ್ಮಗಳನ್ನು ಆಚರಿಸ್ತಾ ಆದರ್ಶವಾದ ವರ್ಣಾಶ್ರಮ ವಿಧಾನಗಳನ್ನು ಅನುಸರಿಸ್ತಾ ಲೋಕ ಕಲ್ಯಾಣಕಾರಿಗಳಾಗಿ ಅಂತ ಬೋಧಿಸ್ದ. ವೈಶ್ಯರಿಗೆ ಬ್ರಹ್ಮನಿಂದ ಶ್ರೇಷ್ಠರು ಅನ್ನುವಂತಹ ಬಿರುದು ಪ್ರಧಾನವಾಗಿದ್ದು ಹೇಗೆ ಅಂತ ನೋಡೋಣ. ಆ ಕಾಲದ ಸ್ವಭಾವ ಪ್ರಭಾವಗಳಿಂದ ಸಮಸ್ತ ಜನರು ಸಮಸ್ತ ಲೋಕಗಳಲ್ಲಿ ಸಂಚರಿಸ್ತಾ ಇದ್ರು. ಅಂದು ಸಕಲ ಜನರು ಸತ್ಯಸಂಧರು, ದೀರ್ಘಾಯುಷಿಗಳು, ಅತ್ಯಂತ ಶಕ್ತಿ ಸಂಪನ್ನರು ಆಗಿದ್ದರು. ಅವರು ಬ್ರಹ್ಮದೇವನ ಅಣತಿಯ ಮೇರೆಗೆ ಸೃಷ್ಟಿಯ ಅಭಿವೃದ್ಧಿಗಾಗಿ ಶ್ರಮಿಸತೊಡಗಿದ್ರು. ಹೀಗಿರುವಾಗ ಒಮ್ಮೆ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಬ್ರಹ್ಮನ ದರ್ಶನಕ್ಕಾಗಿ ಸತ್ಯಲೋಕಕ್ಕೆ ಹೋದರು. ಆ ಲೋಕದಲ್ಲಿ ಲೋಕೇಶ್ವರನಾದ ಬ್ರಹ್ಮನು ಅವರವರ ಗೋತ್ರಾಭಿವೃದ್ಧಿಯನ್ನು, ಜನಸಂಖ್ಯಾಭಿವೃದ್ಧಿಯನ್ನು ತಿಳಿಸಿಕೊಡ್ರಿ ಅಂತ ಆದೇಶಿಸ್ತಾನೆ. ಆಗ ದೂರ್ವಾಸ ಮಹರ್ಷಿಯು ಹೇಳ್ತಾರೆ, ಓ ಪಿತಾಮಹ, ನಮ್ಮ ಬ್ರಾಹ್ಮಣರಲ್ಲಿ ಈಗ ನೂರ ಒಂಬತ್ತು ಗೋತ್ರಗಳು, ಹದಿನೆಂಟು ಗಣಗಳು ಪ್ರಸಿದ್ಧವಾಗಿದೆ ಅಂತ. ಕ್ಷತ್ರಿಯ ನಾಯಕನಾದ ಧನಂಜಯನೆಂಬ ರಾಜನು ಎದ್ದು, ಓ ವಿಧಾತ, ನಮಗೆ ಏಳು ಗೋತ್ರಗಳು ಒಂದು ಗಣ ಏರ್ಪಟ್ಟಿದೆ ಅಂತ ತಿಳಿಸ್ತಾನೆ. ಬಳಿಕ ವೈಶ್ಯ ನಾಯಕನಾದಂತಹ ಸೋಮದನು ಹೇಳ್ತಾ ಇದ್ದಾನೆ ಬ್ರಹ್ಮನಿಗೆ, ನಾವು ಏಳುನೂರು ಹದಿನಾಲ್ಕು ಗೋತ್ರದವರು, ನೂರ ಎರಡು ಗಣದವರಾಗಿದ್ದೇವೆ ಅಂತ ಭಿನ್ನವಿಸ್ಕೊಳ್ತಾನೆ. ಆಗ ಬ್ರಹ್ಮನು ವೈಶ್ಯರ ಗೋತ್ರಾಧಿಕ್ಯಕ್ಕೆ ಸಂ ಸಂತಸಪಟ್ಟು ಮಕ್ಕಳೇ, ನೀವು ಪ್ರಜಾಸೃಷ್ಟಿಯನ್ನು ಅಭಿವೃದ್ಧಿಗೊಳಿಸುವಲ್ಲಿ ಶ್ರೇಷ್ಠತ್ವವನ್ನು ಸಾಧಿಸಿದಿರಿ, ಆದ್ದರಿಂದ ಇನ್ನು ಮುಂದೆ ಶ್ರೇಷ್ಠರು ಎಂಬ ಹೆಸರನ್ನು ಹೊಂದುವಿರಿ ಅಂತ ಹೇಳಿ ವೈಶ್ಯರನ್ನು ಆಶೀರ್ವದಿಸ್ತಾನೆ. ಬಳಿಕ ಸರ್ವಜ್ಞರು ಬ್ರಹ್ಮದೇವನನ್ನು ಪೂಜಿಸಿ ಭೂಲೋಕಕ್ಕೆ ಹೊರಟು ಹೋಗ್ತಾರೆ. ಎಲ್ಲರೂ ಸಮಸ್ತ ಸುಖ ಸಂಪದಗಳಿಂದ ಶಾಂತಿಯಿಂದ ಜೀವಿಸ್ತಾ ಸಾಗಿ ಸಾಗ್ತಾ ಇದ್ದಾರೆ ಅಂದು ಕರುಣಾಂತರಂಗದಿಂದ ಆದಿಶೇಷ ಧರ್ಮನಂದನನಿಗೆ ಯುಗ ಕಾಲಾದಿಗಳ ಜ್ಞಾನವನ್ನು, ಪರತತ್ವ ಜ್ಞಾನವನ್ನು, ಪರಾಶಕ್ತಿ ಸಂಕಲ್ಪಾನುಸಾರ ಬ್ರಹ್ಮನಿಂದ ಉಂಟಾದ ಸಮಸ್ತ ಸೃಷ್ಟಿ ಕ್ರಮವನ್ನು, ವರ್ಣ ವ್ಯವಸ್ಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾನೆ ಇಲ್ಲಿ. ಆ ಅದ್ಭುತ ವಿಷಯವನ್ನು ಕೇಳಿದಂತಹ ಧರ್ಮನಂದನನು ಆನಂದ ಪರವಶನಾಗಿ ಆದಿಶೇಷನೊಡನೆ, ಓ ದಯಾನಿಧಿ ದೇವದೇವ, ನಿನ್ನ ಕೃಪೆಯಿಂದ ಸನಾತನವೂ ಮಹತ್ತರವೂ ಆದ ಜ್ಞಾನವನ್ನು ಹೊಂದಿ ಹೊಂದಿರುವನಾದೆ. ಸೃಷ್ಟಿ ರಹಸ್ಯವೆಲ್ಲ ನಿನ್ನಿಂದ ಹೇಳಲ್ಪಟ್ಟಿತು. ಹೇ ಕೃಪಾಳೋ, ನನಗೀಗ ಪ್ರಳಯಗಳ ಜ್ಞಾನವನ್ನು ಪ್ರಸಾದಿಸು ಅಂತ ಪ್ರಾರ್ಥಿಸ್ಕೊಳ್ತಾನೆ. ಆದಿಶೇಷನೇನೋ ಸಂತೋಷದಿಂದ ಈ ರೀತಿಯಾಗಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇಲ್ಲಿ ಪ್ರಳಯಗಳು ಮತ್ತು ಅವುಗಳ ವಿವರಗಳನ್ನು ಹೇಳ್ತಾ ಹೋಗ್ತಾ ಇದ್ದಾನೆ. ಧರ್ಮನಂದನನಿಗೆ ಹೇಳ್ತಾ ಇದ್ದಾನೆ, ಹೋ ಧರ್ಮನಂದನ, ನೀನು ಕೇಳಿದ ವಿಷಯಗಳನ್ನು ಸಂಕ್ಷಿಪ್ತವಾಗಿ ತಿಳಿಸ್ತೀನಿ, ಶ್ರದ್ಧೆಯಿಂದ ಆಲಿಸು ಅಂತ. ಪ್ರಳಯಗಳು ನಾಲ್ಕು ವಿಧ. ಪ್ರತಿಯುಗದಲ್ಲಿ ಪ್ರಕೃತಿ ವೈಪರೀತ್ಯಗಳಿಂದ ಸಂಭವಿಸುವ ಜಲಪ್ಲಾವನ, ಭೂಕಂಪ, ಅತಿ ತೀವ್ರವಾದ ಗಾಳಿ, ಮಳೆ ಮೊದಲಾದವುಗಳಿಂದ ಅಲ್ಲಲ್ಲಿ ಉಂಟಾಗುವಂತಹ ಮಹೋಪದ್ರವಗಳನ್ನು ಅವಾಂತರ ಪ್ರಳಯಗಳಂತ ಕರೆಯ ಕರೆಯಲಾಗುತ್ತೆ. ಒಬ್ಬ ಮನುವಿನ ಕಾಲವು ಮುಗಿದು ಮತ್ತೊಬ್ಬ ಮನುವಿನ ಕಾಲವು ಪ್ರಾರಂಭವಾಗೋದಕ್ಕೆ ಮಧ್ಯ ಸಮಯದಲ್ಲಿ ಆಗುವ ಪ್ರಳಯ ಪ್ರ ಮಹಾಪ್ರಳಯವನ್ನು ಮನ್ವಂತರ ಪ್ರಳಯ ಅಂತ ಕರೀತಾರೆ. ಮನ್ವಂತರ ಪ್ರಳಯಗಳಲ್ಲಿ ಜೀವಿಗಳ ಪ್ರಕೃತ ಶರೀರಗಳೆಲ್ಲ ನಶಿಸಿ ಬೀಜಗಳು ಮಾತ್ರವೇ ಉಳಿಯುತ್ತೆ. ಮತ್ತೊಬ್ಬ ಮನುವಿನ ಕಾಲವು ಬಂದ ಕೂಡಲೇ ಬೀಜ ವೃದ್ಧಿ ನಡೆಯುತ್ತೆ, ಸೃಷ್ಟಿ ವಿಕಾಸವೇರ್ಪಡುತ್ತೆ. ಮನ್ವಂತರು ಬದಲಾದಾಗ ಸೃಷ್ಟಿಯ ನೈಮಿತ್ತಿಕ ಗುಣಗಳು ಕೂಡ ಸ್ವಲ್ಪ ಬದಲಾವಣೆಗಳು ಉಂಟಾಗುತ್ತೆ. ಕೊನೆಯದಾಗಿ ಸಂಭವಿಸೋದು ಕಲ್ಪ ಪ್ರಳಯ. ಇದರಲ್ಲಿ ಬ್ರಹ್ಮಾಂಡದಲ್ಲಿಯ ಭುವನಗಳು, ಪಂಚಭೂತಗಳು ಪ್ರಕೃತಿಯಲ್ಲಿ ಲೀನವಾಗಿ ಹೋಗುತ್ತೆ. ಪರಾಶಕ್ತಿಯ ಕಾರ್ಯರೂಪವಾದ ಪ್ರಕೃತಿಯ ಸ್ಥೂಲ ರೂಪವು ಅಂತ್ಯಗೊಂಡು ಕಾರಣರೂಪವನ್ನು ಹೊಂದುತ್ತೆ. ಮತ್ತೆ ಮರುಕಲ್ಪವು ಪ್ರಾರಂಭವಾದಾಗ ಯಥಾರೂಪದಂತೆ ಕ್ರಮ ಪರಮ ಪರಿಣಾಮದಲ್ಲಿ ಸೃಷ್ಟಿ ನಡೆಯುತ್ತೆ. ಪ್ರಸ್ತುತ ಕಲ್ಪದಲ್ಲಿ ಸೃಷ್ಟಿ ನಡೆದ ತರುವಾಯ ಸ್ವಯಂಭುವು ಸ್ವಾರುಷು ಸ್ವಾರೋಷಿಚ ಉತ್ತಮ ತಾಮರಸ ರೈವಚ ಚಾಕ್ಷುಗಳೆಂಬ ಆರು ಮನ್ವಂತರಗಳು ಕಳೆದು ಹೋಗಿವೆ. ಪ್ರಸ್ತುತ ನಡೆಯುತ್ತಿರುವುದು ವೈವಸ್ವತ ಮನುವಿನ ಕಾಲ. ಇದರ ತರುವಾಯ ಏಳು ಮನ್ವಂತರಗಳು ನಡೆಯಬೇಕಾಗಿದೆ. ಈ ಹದಿನಾಲ್ಕು ಮನ್ವಂತರಗಳ ಕಾಲ ಸೇರಿ ಒಂದು ಬ್ರಹ್ಮಕಲ್ಪವಾಗುತ್ತೆ. ಹದಿನಾಲ್ಕನೆಯ ಮನ್ವಂತರದ ಅಂತ್ಯಕಾಲದಲ್ಲಾಗುವ ಪ್ರಳಯವೇ ಕಲ್ಪ ಪ್ರಳಯ.
ಮತ್ತೊಂದು ಮುಖ್ಯ ವಿಷಯವನ್ನು ಆಲಿಸು. ಈಗ ಗತಿಸಿ ಹೋದ ಮನ್ವಂತರವು ಜಲಪ್ರಳಯವು. ಇದೇ ಪ್ರಳಯಗಳಿಗೆ ಸಂಬಂಧಿಸಿದ ಸಂಕ್ಷಿಪ್ತ ವಿವರಣೆ ನಿನಗೆ. ನೀನು ಸ್ವರ್ಗ ಸೃಷ್ಟಿ ಪ್ರತಿಸರ್ಗ ಪ್ರಳಯಗಳ ವಿಷಯಗಳನ್ನು ಕೇಳಿ ಧನ್ಯನಾದೆ ಅಂತ ಆದಿಶೇಷ ಧರ್ಮನಂದನಿಗೆ ಹೇಳ್ತಾನೆ. ಇಲ್ಲಿ ಹೀಗಿರುವಾಗ ಅಲ್ಲಿ ಚ್ಯವನ ಮಹರ್ಷಿಗಳು ಆಶ್ರಮದಲ್ಲಿ ಚಿಂತಾಕ್ರಾಂತರಾಗಿದ್ದಾರೆ. ಪುಷ್ಪ ಸುಮಿದೆಗಳಿಗಾಗಿ ಅಡವಿಗೆ ಹೋದ ಧರ್ಮನಂದನನು ಆಶ್ರಮಕ್ಕೆ ಹಿಂದಿರುಗಿ ಬಾರದಿದ್ದರಿಂದ ಚ್ಯವನರು ಧರ್ಮನಂದನನನ್ನು ತನ್ನ ಶಿಷ್ಯ ಗಣಗಳಿಂದ ಅರಣ್ಯದಲ್ಲೆಲ್ಲ ಹುಡುಕಾಡಿಸ್ತಾ ಇದ್ದಾರೆ. ಏನೂ ಪ್ರಯೋಜನ ಆಗಲಿಲ್ಲ. ಧರ್ಮನಂದನನ ಸಹಪಾಠಿಗಳು ನಿದ್ರಾಹಾರಗಳನ್ನು ತೊರೆದು ಧರ್ಮನಂದನಂತಹ ಉತ್ತಮ ಮಿತ್ರನಿಲ್ಲದ ತಮ್ಮ ಜೀವನವೇಕೆಂದು ವಿರಕ್ತರಾಗಿ ದುಃಖಿಸತೊಡಗಿದ್ದಾರೆ. ಆ ಬಳಿಕ ಭಾರ್ಗವ ಚೈವನರಿಂದ ನಡೆದ ವೃತ್ತಾಂತವನ್ನು ತಿಳಿದುಕೊಂಡ ಧರ್ಮಶ್ರೇಷ್ಠಿ ದಂಪತಿಗಳು ಬಿಕ್ಕಿ ಬಿಕ್ಕಿ ಅಳುತ್ತಾ ಚ್ಯವನಾಶ್ರಮವನ್ನು ಸೇರಿಕೊಂಡು ಚ್ಯವನ ಮಹರ್ಷಿದೇ ಅವರಿಗೆ ಸಮಾಧಾನ ಹೇಳಿ ತಪ್ಪಿ ಹೋದ ಪುತ್ರನ ಪ ಮತ್ತೆ ಪ್ರಸಾದಿಸಬೇಕು ಅಂತ ದೈವದಲ್ಲಿ ಪ್ರದಾ ಪ್ರಾರ್ಥಿಸ್ತಾ ಅಪೂರ್ವವಾದ ಕನ್ಯಕಾವ್ರತವನ್ನು ಆಚರಿಸಿ ಅಂತ ಉಪದೇಶಿಸ್ತಾರೆ. ಆದಿಪರಾಶಕ್ತಿಯಾದ ಆದಿಕನ್ಯೆಯ ಮಹಾವ್ರತ ದೀಕ್ಷೆಯನ್ನು ಹೊಂದಿದಂತಹ ಧರ್ಮನಂದನನ ತಂದೆ ತಾಯಿಗಳು ಶಾಸ್ತ್ರೋಕ್ತ ವಿಧಿಯಂತೆ ಏಕಾಗ್ರ ಚಿತ್ತರಾಗಿ ವ್ರತವನ್ನು ಆಚರಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ವ್ರತ ಸಮಾಪ್ತಿಯ ಸಮಯ ಹತ್ತಿರವಾಗ್ತಾ ಇದೆ. ಅಲ್ಲಿ ರಸಾತಲದಲ್ಲಿ ಧರ್ಮನಂದನನಿಗೆ ಸಮಸ್ತ ಜ್ಞಾನವನ್ನು ಪ್ರತಿ ಪ್ರತಿಪಾದಿಸಿದ ಆದಿಶೇಷನು ಚ್ಯವನಾಶ್ರಮದಲ್ಲಿ ಪ್ರಲಿನ ಪರಿಸ್ಥಿತಿಯನ್ನು ದಿವ್ಯ ದೃಷ್ಟಿಯಿಂದ ನೋಡಿ ಧರ್ಮನಂದನನೊಡನೆ, ಸುಕುಮಾರ, ನಿನ್ನನ್ನು ಕಾಲು ಕಾಲುಬಲ ಶೋಕಿ ಶೋ ಶೋಕಿಸುತ್ತಿರುವ ನಿನ್ನ ಮಾತಾಪಿತರು ನಿನ್ನ ಗುರುವಿನ ಉಪದೇಶಾನುಸಾರ ಆದಿಕನ್ಯಾದೇವಿಯ ಮಹಾವ್ರ ಮಹಾವ್ರತವನ್ನು ಆಚರಿಸ್ತಾ ಇದ್ದಾರೆ. ನೀನು ಶೀಘ್ರವಾಗಿ ನಿನ್ನ ಜನನ ಜನನೀ ಜನಕರ ಬಳಿ ಸಾರಿ ಅವರಿಗೆ ಮನಃಶಾಂತಿಯನ್ನುಂಟು ಮಾಡಬೇಕಾಗಿದೆ ಅಂತ ಹೇಳಿ ಲೋಕಾಧಾರಕನಾದ ಆ ಅನಂತನು ತನ್ನ ಸಂಕಲ್ಪ ಪ್ರಭಾವದಿಂದ ಆ ಮರುಕ್ಷಣವೇ ಧರ್ಮನಂದನನನ್ನು ತನ್ನ ತಂದೆ ತಾಯಿಗಳ ಬಳಿ ಸೇರುವಂತೆ ಮಾಡ್ತಾನೆ. ವ್ರತ ಸಮಾಪ್ತಿ ಸಮಯಕ್ಕೆ ಆಕಸ್ಮಿಕವಾಗಿ ಆಗಮಿಸಿದ ಪುತ್ರನನ್ನು ಕಂಡು ಅವನು ತಂದೆ ತಾಯಿಗಳು ಪ್ರಿಯ ಶಿಷ್ಯನನ್ನು ಕಂಡು ಚ್ಯವನರು ಆಶ್ರಮವಾಸಿಗಳು ಎಲ್ಲರೂ ಆಶ್ಚರ್ಯಾನಂದದಲ್ಲಿ ಮುಳುಗ್ತಾರೆ. ಚೂಡಾಮಣಿ ದಂಪತಿಗಳು ವ್ರತ ಸಮಾಪ್ತಿ ಮಾಡಿ ದೇವಿಯ ಚರಣಗಳಿಗೆ ಪ್ರಣಾಮವೆಸಗಿ, ಓ ಪರಾಂಬಿಕೆ, ನಿನ್ನ ವ್ರತಾಚರಣೆಯ ಪ್ರಭಾವದಿಂದ ನಾವು ನಮ್ಮ ಪುತ್ರನನ್ನು ಮತ್ತೆ ಹೊಂದಿದ್ವಿ. ನಿನ್ನ ಮಹಿಮೆಯು ಅಪಾರವಾದದ್ದು, ನಿನ್ನ ಲೀಲೆಗಳು ಅನಂತವಾದದ್ದು. ಸರ್ವಕಾಲದಲ್ಲೂ ನಮ್ಮ ಹೃದಯದಲ್ಲಿ ನಿನ್ನ ಬಗ್ಗೆ ಅಚಲ ಭಕ್ತಿ ನೆಲೆಸುವಂತೆ ಅನುಗ್ರಹಿಸು ತಾಯಿ ಅಂತ ಪ್ರಾರ್ಥಿಸ್ಕೊಂತಾರೆ. ಆನಂತರ ಧರ್ಮನಂದನನಿಂದ ಅಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ಸುಸು ಸವಿಸ್ತಾರವಾಗಿ ಕೇಳಿದ ಗುರು ಗುರುಗಳಾದಂತಹ ಚ್ಯವನ ಮಹರ್ಷಿಗಳು ಹರ್ಷ ಪುಲಕಿತರಾಗಿ ಶರೀರಿಗಳ ಶರೀರಿಗಳಾಗಿ, ಬಾಲಕ ಧರ್ಮನಂದನ, ನಿನ್ನ ತ್ಯಾಗದ ಮಹಿಮೆಯು ಅನ್ಯರಿಗೆ ಅಸಾಧ್ಯವು. ಸಾಕ್ಷಾತ್ತಾಗಿ ಭಗವಾನ್ ಆದಿಶೇಷನಿಂದ ಸಮಸ್ತ ಜ್ಞಾನ ರಹಸ್ಯಗಳನ್ನು ಗ್ರಹಿಸಿದ ನಿನ್ನಂತಹವನೇ ಭಾಗ್ಯಶಾಲಿ. ನಿನ್ನಂತಹ ಭಾಗ್ಯಶಾಲಿ ಪುತ್ರರನ್ನು ನಿನ್ನ ತಂದೆ ತಾಯಿ ಪತ್ರನ ಪುತ್ರರನ್ನು ಪಡೆದ ನಿನ್ನ ತಂದೆ ತಾಯಿಗಳು ಧನ್ಯರು. ನಿನ್ನನ್ನು ಶಿಷ್ಯನಂಗ ನನ್ನಾಗಿ ಹೊಂದಿದ ನಾನೂ ಕೂಡ ಎಷ್ಟೋ ಅದೃಷ್ಟವಂತನು. ನಿನ್ನ ಜನ್ಮದಿಂದ ವೈಶ್ಯವಂಶವೇ ಪುನೀತವಾಯಿತು. ಜ್ಞಾನಪುಂಜದಂತೆ ಪ್ರಕಾಶಿಸುತ್ತಿರುವ ನಿನಗೆ ಇನ್ನು ಬೋಧಿಸಬೇಕಾದುದೇನೂ ಇಲ್ಲ ಅಂತ ಹೇಳಿ ಅವನಿಗೆ ಸಮಾವರ್ತನ ಸಂಸ್ಕಾರವನ್ನು ನಡೆಸಿ ಚೂಡಾಮಣಿ ದಂಪತಿಗಳು ಆ ಮಹರ್ಷಿಗೆ ಇಚ್ಛಿಸಿದ ಗುರುದಕ್ಷಿಣೆಯನ್ನು ಸಮರ್ಪಿಸಿ ತನ್ನ ತನ್ನ ತ ತನಯನನ್ನು ಕರೆದುಕೊಂಡು ತಮ್ಮ ನಗರಕ್ಕೆ ಹಿಂತಿರುಗುತ್ತಾರೆ. ಆ ಧರ್ಮನಂದನನು ಆದಿಶೇಷನ ಕೃಪಾ ವಿಶೇಷದಿಂದ ತನಗೆ ಪ್ರಾಪ್ತಿಯಾದ ಅದ್ಭುತ ಜ್ಞಾನ ಸಂಪತ್ತನ್ನು ಎಲ್ಲರೊಡನೆ ಹಂಚಿಕೊಂಡು ತನ್ನ ಜೀವನದಲ್ಲಿ ಎಲ್ಲ ಭೋಗಭಾಗ್ಯಗಳನ್ನು ಅನುಭವಿಸಿ ವಿಶೇಷ ಪ್ರಖ್ಯಾತಿ ಹೊಂದುತ್ತಾನೆ. ಎನ್ ಹೀಗೆ ಪುರಾಣೋಕ್ತಮರಾದ ಸೂತ ಮುನಿಗಳು ಶೌನಕಾದಿ ಋಷಿಗಳಿಗೆ ವಿವರಿಸಿದ ಧರ್ಮನಂದನನ ಪವಿತ್ರ ಚರಿತ್ರೆಯನ್ನು ಸಾಲಂಕಾಯನ ಮುನಿಗಳು ಮಣಿಗುಪ್ತಾದಿ ವೈಶ್ಯೋತ್ತಮರಿಗೆ ವಿವರಿಸಿ ತಿಳಿಸಿದರು ಎನ್ನುವಲ್ಲಿಗೆ ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣದ ಮೂರನೆಯ ಅಧ್ಯಾಯ ಮುಕ್ತಾಯವಾಯಿತು. ಓಂ ಶ್ರೀ ವಾಸವಾಂಬಾಯೈ ನಮಃ.